ಸತತವಾಗಿ ಮೂರು ಬಾರಿ ಗೆದ್ದು ಹಾಲಿ ಸಂಸದರಾಗಿರುವ ಹಾಗೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವ ಸಿ ಪಿ ಮೋಹನ್ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ. ಸರ್, ಮೊದಲನೇದಾಗಿ ಇವಾಗ ಲೋಕಸಭಾ ಕ್ಷೇತ್ರದ ಚುನಾವಣೆ ತಯಾರಿ ಹೇಗೆ ನಡೀತಾ ಇದೆ ಸರ್ ನಿಮ್ ಕಡೆಯಿಂದ?
ಸರ್, ನಂದು ಬಹಳ ಸುಮಾರು ಎರಡು ತಿಂಗಳಿಂದಾನೇ ನಾನು ಮನೆ ಮನೆ ಪ್ರಚಾರ ಮಾಡ್ತಾ ಇದ್ದೀನಿ. ಡೋರ್ ಟು ಡೋರ್ ಮಾಡ್ತಾ ಇರೋಂಥ ಒಬ್ಬ ಎಂ ಪಿ ಅಂತ ಹೇಳಿದ್ರೆ ನಾನು ಒಬ್ಬನೇ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ನಾನು ಡೋರ್ ಟು ಡೋರ್ ಯಾಕೆ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಜನರ ಹತ್ರ ಡೈರೆಕ್ಟ್ ಕನೆಕ್ಟ್ ಆಗ್ತೀವಿ.
ಓಕೆ, ಹೌದು,
ನಮ್ಮ ಕೇಂದ್ರ ಸರ್ಕಾರದ ಸಾಧನೆಗಳು ಮನೆಗಳಿಗೆ ತಲುಪಿದೆ, ಅವರ ಪ್ರಕ್ರಿಯೆ ಏನು ಅದ್ರ ಬಗ್ಗೆ ಎಲ್ಲ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಭಾಳ ಚೆನ್ನಾಗಿದೆ. ಇವತ್ತು ಬೆಳಿಗ್ಗೆ ಆರೂವರೆಗೆ ಹಲ್ಸೂರು ಕೆರೆಯಲ್ಲಿ ಯಾರು ವಾಕಿಂಗ್ ಮಾಡ್ತಾ ಇರ್ತಾರೋ ಅವ್ರ ಜೊತೆ ಎಲ್ಲ ಒಂದು ಕಾನ್ವರ್ಸೇಷನ್ ಮಾಡಿದೆ.
ಕಾನ್ವರ್ಸೇಷನ್ ಮಾಡ್ಕೊಂಡು.
ನಾವು ಪಾಂಪ್ಲೆಟನ್ನು ಕೊಟ್ಟು ಕೆ ನಮ್ಮ ಪಾಂಪ್ಲೆಟ್ ಏನು ಮಾಡಿ ಅದನ್ನು ಕೊಟ್ಟು ನಾನು ವಾಕಿಂಗ್ ಹೋಗಿ ಒಂದು ಕೊ- ತುದಿಯಿಂದ ಇನ್ನೊಂದು ತುದಿಯಿಂದ ವಾಪಸ್ ಬರ್ತಿದ್ದಾಗ ಜನ ಅದನ್ನು ಬೆಂಚ್ ಮೇಲೆ ಕೂತ್ಕೊಂಡು ಓದ್ತಾ ಇದ್ದಾರೆ ಜನ.
ಓಕೆ ಓಕೆ
ಅಂದರೆ ಇನ್ನೆಷ್ಟು ನಂಬಿಕೆ ಇರಬೇಕು ಈ ದೇಶದ ಜನಕ್ಕೆ ನರೇಂದ್ರ ಮೋದಿ ಅವರ ಸರ್ಕಾರದ ಸಾಧನೆಗಳ ಬಗ್ಗೆ.
ಹೌದು,
ನಾನು ಸಂಸದನಾಗಿ ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿಯ ಅನುದಾನವನ್ನು ಬೆಂಗಳೂರು ಮಹಾನಗರಕ್ಕೆ ತಂದಿದ್ದೀನಿ. ಸಬರ್ಬನ್ಗೆ ಹದಿನೈದು ಸಾವಿರದ ಆರುನೂರು ಕೋಟಿ, ಮೆಟ್ರೋಗೆ ನಲವತ್ತಾರು ಸಾವಿರ ಕೋಟಿ, ಸ್ಮಾರ್ಟ್ ಸಿಟಿಗೆ ಸ ಏನೊಂದು ನಮ್ಮ ಶಿವಾಜಿನಗರ ಮತ್ತೆ ಶಾಂತಿನಗರಕ್ಕೆ ಸಾವಿರ ಕೋಟಿ ಕೆಲಸ ಆಗಿದೆ. ನೀವು ಒಳ್ಳೆ ಫುಟ್ಪಾತ್ ಈ ಎರಡೂ ಕ್ಷೇತ್ರಗಳಲ್ಲಿ ನೋಡ್ತಾ ಇದ್ದೀರಿ ಅಂದರೆ ಅದು ಸ್ಮಾರ್ಟ್ ಸಿಟಿ ಕೇಂದ್ರ ಸರ್ಕಾರದ ಒಂದು ಕೇಂದ್ರ ಸರ್ಕಾರದ ಒಂದು ಆ, ಅನುದಾನ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಓಕೆ ಓಕೆ
ಯಾಕಂದರೆ ಭಾಳ ಕ್ವಾಲಿಟಿ ವರ್ಕು ಭಾಳ ಚೆನ್ನಾಗಿ ಕೂಡ ಆಗಿದೆ. ಜನರು ಇವತ್ತು ಬಹಳಷ್ಟು ಜನ ವಾಲಂಟ್ರಿಯಾಗಿ ಕೂಡ ನಮ್ಮ ಹತ್ರ ಬರ್ತಾ ಇದ್ದಾರೆ. ಪಾರ್ಕಿಗೆ ಹೋದರೆ ಜನ ಕೇಳ್ತಾರೆ ನಮಗೆ, ನಾವು ಕೂಡ ನಿಮ್ಮ ಜೊತೆ ಕ್ಯಾನ್ವಾಸ್ ಮಾಡಬೇಕು, ಹೆಂಗೆ ಯಾರನ್ನ ಭೇಟಿ ಆಗಬೇಕು ಏನು ಅಂತ ಕೇಳ್ತಾರೆ.
ಓಕೆ
ಅಂದರೆ ಜನರು ಇವತ್ತು ನರೇಂದ್ರ ಮೋದಿ ಮತ್ತು ಬಿ ಜೆ ಪಿಯನ್ನು ಮೂರನೇ ಬಾರಿಗೆ ಈ ದೇಶದಲ್ಲಿ ಅಧಿಕಾರಕ್ಕೆ ತರಬೇಕು ಅಂತೇಳಿ ವಾಲಂಟ್ರಿಯಾಗಿ ಯುವಕರು ಯುವತಿಯರು ಬಂದು ನಮಗೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ನೀವು ನೋಡಿ ನಮ್ಮ ಒಂದು ರೋಡ್ ಶೋನಲ್ಲಿ ಸುಮಾರು ಯುವಕರು ಎಲ್ಲರೂ ಕೂಡ ವಾಲಂಟ್ರಿಯಾಗಿ ಬಂದಿದ್ದಾರೆ.
ಹೌದು ಹೌದು
ಭಾಳ ವಿಶ್ವಾಸ ಇದೆ, ನಾನು ಮೂರನೇ ಬಾರಿಗೆ ಕಳೆದ ಮಾ ಬಾರಿಗಿನ ಡಬಲ್ ಮಾರ್ಜಿನಲ್ಲಿ ಈ ಸತಿ ಗೆಲ್ತೀನಿ.
ಹೌದು
ನಾನು ನನ್ನ ಸಾಧನೆಗಳು ಹನ್ನೆ ಹತ್ತು ವರ್ಷದ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯ ಸರ್ಕಾರದ ಸಾಧನೆಗಳನ್ನು ಜನರ ಮುಂದೆ ಎತ್ಕೊಂಡು ಹೋಗ್ತೀನಿ. ಕಾಂಗ್ರೆಸ್ಸಿನ ಅಭ್ಯರ್ಥಿ ಅವ್ರ ಹತ್ರ ಏನೂ ಇಲ್ಲ. ಅವರು ಹತ್ತು ವರ್ಷ ನಾನು ಮಹೇ ಮನಮೋಹನ್ ಸಿಂಗ್ ಅವರ ಒಂದು ಕಾಲದಲ್ಲಿ ಆದಂಥ ಹಗರಣಗಳು ಹನ್ನೆರಡು ಲಕ್ಷ ಕೋಟಿ ಅದನ್ನು ಅವ್ರು ತಗೊಂಡು ಹೋಗ್ಬೇಕಾಗತ್ತೆ.
ಹ್ಮ್
ಆಕಾಶದಿಂದ ಪಾತಾಳದವರೆಗೆ ಅವ್ರು ಮಾಡಿದಂತಹ ಏನು ಒಂದು ಹಗರಣಗಳು, ಅದು ಟೂ ಜಿ ಇರ್ಬೋದು, ಕೋಲ್ ಹಗರಣ ಇರ್ಬೋದು, ಆದರ್ಶ ಸ್ಕ್ಯಾಮ್ ಇರ್ಬೋದು, ಕಾಮನ್ವೆಲ್ತ್ ಗೇಮ್ ಇರ್ಬೋದು, ಹನ್ನೆರಡು ಲಕ್ಷ ಕೋಟಿ ಹಗರಣ. ನರೇಂದ್ರ ಮೋದಿ ಅವರ ಹತ್ತು ವರ್ಷದಲ್ಲಿ ಯಾವುದೇ ಥರದ ಹಗರಣ ಇಲ್ದಿರ ಒಳ್ಳೆಯ ಸಾಧನೆಗಳಾಗಿದೆ.
ಹೌದು
ನಾವು ಜನರ ಮುಂದೆ ತಗೊಂಡು ಹೋಗ್ತೀವಿ.
ಹೌದು ಸರ್. ಸರ್, ಬಿಜೆಪಿ ಮಾಡಿರೋ ಅಭಿವೃದ್ಧಿ ಕಾರ್ಯಗಳಿಂದ ಮತ್ತೆ ಮೋದಿಯವರು ತಂದಿರೋ ಒಂದಷ್ಟು ಸ್ಕೀಮ್ಸ್ಗಳಿಂದ ಆಲ್ರೆಡಿ ಬಿಜೆಪಿ ಬಗ್ಗೆ ತುಂಬಾ ಜನಕ್ಕೆ ಒಳ್ಳೆ ಒಪಿನಿಯನ್ ಇದೆ. ಆಮೇಲೆ ಈ ಸರಿ ನೀವೇ ಬರ್ತೀರಾ ಅನ್ನೋ ನಂಬಿಕೆನೂ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಸಿಗರು ಬಿಜೆಪಿ ಇಲ್ಲಿ ಬೆಂಗಳೂರು ಕೇಂದ್ರದಲ್ಲಿ ಈ ಸತಿ ಬಿಜೆಪಿ ಬರೋದಿಲ್ಲ ಅನ್ನೋ ತರನು ಮಾತಾಡ್ತಿದ್ದಾರೆ. ಅಂದ್ರೆ ನಿಮ್ಮ ಮೇಲೆ ಒಂದಷ್ಟು ಅಪವಾದಗಳನ್ನ ಹೊರ್ಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಕಳೆದ ಮೂರು ಬಾರಿಯಿಂದ ನಾನು ಗೆದ್ಕೊಂಡು ಬಂದಿದ್ದೀನಿ.
ಹೌದು.
ನಾನು ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಗೆದ್ದಿದ್ದೀನಿ, ಬಿ ಜೆ ಪಿ ಸರ್ಕಾರ ಇದ್ದಾಗ ಕೂಡ ಗೆದ್ದಿದ್ದೀನಿ. ಮೂರು ಬಾರಿ ನಾನು ಗೆದ್ದಿದ್ದೀನಿ. ನನ್ನ ಮೇಲೆ ಒಳ್ಳೆಯ ಒಪಿನಿಯನ್ ಇರೋದಕ್ಕೆ ನಾಲ್ಕನೇ ಬಾರಿ ಸತತವಾಗಿ ಒಬ್ಬನಿಗೆ ಬೆಂಗಳೂರಲ್ಲಿ ಕೊಟ್ಟಿರುವಂಥ ಸೀಟು ಅದು ನನಗೆ ಕೊಟ್ಟಿದ್ದಾರೆ.
ಓಕೆ.
ಯಾಕೆಂದರೆ ಪಕ್ಷ ಕೂಡ ಅಳೆದು ತೂಗಿ ಎಲ್ಲ ಮಾಡಿ ಕೊಟ್ಟಿರುವಂಥದ್ದು. ಯಾಕೆ ಜನರ ಒಪಿನಿಯನ್ ಏನಿದೆ, ಪಕ್ಷದಲ್ಲಿ ಕಾರ್ಯಕರ್ತರ ಜೊತೆ ಹೆಂಗಿದೆ ಒಪಿನಿಯನ್ ಎಲ್ಲವನ್ನು ನೋಡಿ ನನಗೆ ಸೀಟನ್ನು ಕೊಟ್ಟಿದ್ದಾರೆ.
ಹೌದು.
ಕಳೆದ ಸತಿಗಿನ ಹೆಚ್ಚಿನ ಮಾರ್ಜಿನಲ್ಲಿ ಗೆಲ್ತೀನಿ ಅನ್ನೋ ವಿಶ್ವಾಸ ನನಗಿದೆ.
ಓಕೆ ಸರ್.
ಧನ್ಯವಾದಗಳಮ್ಮ.
ಸರ್, ಈ ಸರಿ ಗೆದ್ರೆ ನೀವು ಆ, ಮಂತ್ರಿಗಳಾಗೋ ಆ, ಸಂದರ್ಭಗಳೇನಾದ್ರು ಬರುತ್ತಾ ಅಂತ?
ನನಗಿರುವಂಥದ್ದು, ನಮ್ಮ ಕಾರ್ಯಕರ್ತರಿಗಿರುವಂಥದ್ದು, ಈ ದೇಶದ ಜನರಿಗಿರುವಂಥದ್ದು ಒಂದೇ ಒಂದು, ಮೂರನೇ ಬಾರಿಗೆ ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು.
ಆಗ್ಬೇಕು.